ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಮನುಷ್ಯ ಎಷ್ಟೇ ಕೆಟ್ಟವನಾಗಲಿ, ಅದೆಂಥದ್ದೇ ತಪ್ಪು ಮಾಡಿರಲಿ, ತಿದ್ಕೊಳ್ಳೋದಿಕ್ಕೆ ಅಂತ ಒಂದು ಟೈಮ್ ಇರುತ್ತೆ. ಯಾರು ತಾವು ಮಾಡಿದ ತಪ್ಪನ್ನ ಅರಿತು ತಿದ್ಕೊಳ್ತಾರೋ ಅವರೊಂದಿನ ದೊಡ್ಡ ಮನುಷ್ಯ ಆಗ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ದೊಡ್ಡ ಮನುಷ್ಯ ಆಗದಿದ್ರೂ ಕೊನೆ ಪಕ್ಷ ಸಮಾಜದ ಮುಂದೆ ಒಳ್ಳೆ ವ್ಯಕ್ತಿಯಾಗಿ ಆದರೂ ಗುರುತಿಸ್ಕೊಳ್ತಾರೆ. ಈಗ drone prathap ವಿಷಯದಲ್ಲೂ ಇದೇ ಆಗ್ತಿರೋದು. drone prathap ಹಿಂದೆ ಸುಳ್ಳು ಹೇಳಿದ್ರೋ ಇಲ್ವೋ ಅದು ಬೇಡದ ವಿಷಯ. ಇವರೊಬ್ಬ ಮೋಸಗಾರ ಅಂತ ಆಡ್ಕೊಂಡವ್ರೇ ಹೆಚ್ಚು. ಆದ್ರೆ ಏನ್ ಮೋಸ ಮಾಡ್ದ, ಯಾರಿಗ್ ಮೋಸ ಮಾಡಿದ್ರು ಅನ್ನೋದನ್ನ ಯಾರೊಬ್ರು ಹೇಳಿಲ್ಲ. ಆದ್ರೆ ಸಮಾಜದ ಮುಂದೆ ಕೆಟ್ಟ ವ್ಯಕ್ತಿಯಂತೆ ಒಂದಿಷ್ಟು ಮಂದಿ ಬಿಂಬಿಸಿದ್ರು. ಆದ್ರೆ ಬಿಗ್ ಬಾಸ್ಗೆ ಹೋಗು ಬಂದ್ಮೇಲೆ ಅವರ ಬಗ್ಗೆ ಇದ್ದ ಅಭಿಪ್ರಾಯವೇ ಬದಲಾಗಿ ಹೋಯಿತು. ನಾಲ್ಕು ಜನ ಆಡ್ಕೊಳ್ತಿದ್ದವರು ಈಗ ನಾಲ್ಕು ಜನ ಕೊಂಡಾಡೋ ಮಟ್ಟಕ್ಕೆ ಬೆಳೆದಿದ್ದಾರೆ. ಅದರಲ್ಲೂ ಈಗ ಕೈಗೊಂಡಿರೋ ಮಹತ್ವದ ನಿರ್ಧಾರಕ್ಕೆ ಅಭಿಮಾನಿಗಳೆಲ್ಲ ಫಿದಾ ಆಗಿದ್ದಾರೆ. ನಿನಗೆ ವೋಟ್ ಹಾಕಿದ್ದಕ್ಕೂ ಸಾರ್ಥಕ ಆಯ್ತು ನೋಡು ಅಂತ ಕೊಂಡಾಡ್ತಿದ್ದಾರೆ. ತಮ್ಮ ಜನ್ಮದಿನದಂದು ಮಹತ್ತರ ಕಾರ್ಯವೊಂದನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಜೂನ್ ಹನ್ನೊಂದು drone prathap ಹುಟ್ಟಿದ ದಿನ. ಈ ದಿನದಂದು ತನ್ನ ಕೈಲಾದಷ್ಟು ಮಂದಿಗೆ, ನಾಲ್ಕು ಜನರಿಗೆ ಸಹಾಯವಾಗುವಂಥ ಕಾರ್ಯ ಕೈಗೊಂಡಿದ್ದಾರೆ. ದೊಡ್ಡದಾಗಿ ಸಹಾಯ ಮಾಡೋದಿಕ್ಕೆ ಆಗದಿದ್ರೂ ತನ್ನ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಸಹಾಯವನ್ನಾದರೂ ಮಾಡೇ ಮಾಡ್ತೀನಿ ಅನ್ನೋ ನಿರ್ಧಾರ ತಗೊಂಡಿದ್ದಾರೆ. ಆತ್ಮೀಯರೇ, ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ರು, ನೇತ್ರದಾನ ಮಹಾದಾನ ಅಂತ. ಇವರ ಈ ಮಾತಿನ ಸ್ಫೂರ್ತಿಯಲ್ಲೇ ಹುಟ್ಟುಹಬ್ಬದ ದಿನದಂದು ಮಹತ್ವದ ಕಾರ್ಯಕ್ಕೆ ಮುನ್ನುಡಿ ಇಟ್ಟಿದ್ದಾರೆ. ಈ ಬಾರಿ ನನ್ನ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆಚರಿಸ್ಕೊಳ್ಬೇಕು ಅಂತ ನಿರ್ಧರಿಸಿದ್ದೇನೆ. ಅದಕ್ಕೋಸ್ಕರ ಯಾರಾದರೂ ಬಡವರಿಗೆ, ಐದು ಜನರಿಗೆ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸ್ಬೇಕು, ಆ ಮೂಲಕ ಕಣ್ಣಿಲ್ಲದವರ ಬಾಳಲ್ಲಿ ಬೆಳಕು ಮೂಡಿಸ್ಬೇಕು ಅಂದ್ಕೊಂಡಿದ್ದೇನೆ. ನಿಮ್ಮಲ್ಲಿ ಯಾರಿಗಾದರೂ ಅವಶ್ಯಕತೆ ಇದ್ರೆ, ನಿಮ್ಮ ಅಕ್ಕಂದಿರಿಗೆ, ಅಣ್ಣಂದಿರಿಗೆ, ತಾಯಿಗೆ ಅವಶ್ಯಕತೆ ಇದ್ರೆ, ಅಥವಾ ನಿಮ್ಮ ನೆರೆಹೊರೆಯಲ್ಲಿ ಯಾರಿಗಾದರೂ ಕಣ್ಣಿನ ಶಸ್ತ್ರಚಿಕಿತ್ಸೆ ಆಗಬೇಕು ಅಂದಿದ್ರೆ ದಯವಿಟ್ಟು ನನ್ನನ್ನು ಸಂಪರ್ಕಿಸಿ. ಬಡತನದಿಂದಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳೋದಕ್ಕೆ ಆಗದವರಿಗೆ ನನ್ನಿಂದ ಕೈಲಾದಷ್ಟು ಸಹಾಯ ಮಾಡ್ತೀನಿ. ಇನ್ಸ್ಟಾಗ್ರಾಮ್ನಲ್ಲಿ ಒಂದೇ ಒಂದು ಮೆಸೇಜ್ ಹಾಕಿ ಸಾಕು ಅಂತ ವಿಡಿಯೋ ಒಂದನ್ನು ಅಪ್ಲೋಡ್ ಮಾಡಿದ್ದಾರೆ.
ಬಡವ್ರಿಗೆ ಐದು ಜನಕ್ಕೆ ಕಣ್ಣಿನ ಸಮಸ್ಯೆ ಇರೋರಿಗೆ ಶಸ್ತ್ರಚಿಕಿತ್ಸೆ ಮಾಡಿಸ್ಬೇಕು ಅಂತ ನಾನು ತೀರ್ಮಾನ ಮಾಡಿ.
ಆತ್ಮೀಯರೇ, drone prathap ಇಂತಹದೊಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸುದ್ದಿ ಆಗ್ತಾ ಇದೆ. ನೆಟ್ಟಿಗರಂತೂ drone prathap ನಿರ್ಧಾರಕ್ಕೆ ಹಾಡಿ ಹೊಗಳ್ತಿದ್ದಾರೆ. ಬಿಗ್ ಬಾಸ್ನಲ್ಲಿ ನಿಮಗೆ ವೋಟ್ ಹಾಕಿದ್ದು ಸಾರ್ಥಕ ಆಯಿತು, ನಿಮ್ಮ ಇನಿಷಿಯೇಟಿವ್ ತುಂಬಾ ಇಷ್ಟ ಆಯಿತು ಸರ್, ನಾವು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ. ನಿಮಗೆ ನಾವು ಬಿಗ್ ಬಾಸ್ನಲ್ಲಿ ಮಾಡಿದ ಒಂದೊಂದು ವೋಟಿಗೂ ನಿಜವಾಗ್ಲೂ ಬೆಲೆ ಸಿಗೋದು ಇಂತಹ ಕ್ಷಣಗಳನ್ನ ಕಣ್ಣಿಂದ ನೋಡಿದಾಗ ಮಾತ್ರ.
ದ್ವೇಷ ಮಾಡ್ತೀನಿ ಅನ್ನೋ ಜನರ ಜೊತೆ ಪ್ರೀತಿ ತೋರಿಸ್ತಾ ಇದ್ದೀರಾ. ನಿಮ್ಮ ಈ ಗುಣವೇ ನಮಗ್ ತುಂಬಾ ಇಷ್ಟ ಆಯಿತು. ಯಾರಿಗೆಷ್ಟೇ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಿದ್ರೂ ನಿಮ್ಮ ಸತ್ಯ, ನಿಯತ್ತು, ವ್ಯಕ್ತಿತ್ವ ಇವುಗಳೇ ಸಾಕು ಅಂತ ಹಾಡಿ ಹೊಗಳ್ತಿದ್ದಾರೆ. ಆತ್ಮೀಯರೇ, drone prathap ಈ ರೀತಿಯ ಸಮಾಜಮುಖಿ ಕೆಲಸ ಮಾಡ್ತಿರೋದು ಇದೇ ಮೊದಲೇನಲ್ಲ. ಬಿಗ್ ಬಾಸ್ ಮುಗಿಸಿ ಬಂದ ದಿನದಿಂದಲೂ ಬಡವರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾನೆ ಬರ್ತಿದ್ದಾರೆ. ಬಿಗ್ ಬಾಸ್ನಲ್ಲಿ ಗೆದ್ದಿದ್ದ ಹಣವನ್ನ ಬಡ ಮಕ್ಕಳಿಗೆ ಹಂಚಿದ್ರು. ಬಿಗ್ ಬಾಸ್ನಲ್ಲಿ ಗೆದ್ದ ಹಣವನ್ನ ನಾನ್ ಇಟ್ಕೊಳ್ಳಲ್ಲ ಅಂತ ಕಿಚ್ಚನ ಮುಂದೆ ಆಡಿದ್ದ ಮಾತಿನಂತೆ ನಡೆದುಕೊಂಡಿದ್ರು. ಅಷ್ಟೇ ಅಲ್ಲದೆ ಬಿಗ್ ಬಾಸ್ನಲ್ಲಿ ಕೊಟ್ಟಿದ್ದ ಬೈಕನ್ನು ಕೂಡ ಬಡ ಡೆಲಿವರಿ ಬಾಯ್ಗೆ ಗಿಫ್ಟ್ ಆಗಿ ಕೊಟ್ಟಿದ್ರು. ಈ ಬೈಕ್ನಿಂದ ನೀನು ಹೊಸ ಬದುಕು ಕಟ್ಕೋ ಅಂತ ಹರಿಸಿ ಬಂದಿದ್ರು. ಇತ್ತೀಚೆಗೆ ಉತ್ತರ ಕರ್ನಾಟಕದ ಮಹಿಳೆಯರೊಬ್ಬರ ಮನೆಗೆ ಭೇಟಿ ನೀಡಿದ್ದ ಪ್ರತಾಪ್ ಮೊಮ್ಮಗನ ರೀತಿ ವೃದ್ಧೆಗೆ ಸಹಾಯ ಮಾಡಿ ಬಂದಿದ್ರು. ತನ್ನೋರು ಅನ್ನೋರು ಯಾರೂ ಇಲ್ಲದ ಆ ತಾಯಿಗೆ ಒಂದಿಷ್ಟು ದಿನಸಿ ಕೊಡಿಸಿ ಕೈಯಲ್ಲಿ ಕಾಸು ಸಹ ಇಟ್ಟು ಬಂದಿದ್ರು. ಹೀಗೆ ಒಂದಲ್ಲ ಒಂದು ಜನಪರ ಕೆಲಸ ಮಾಡ್ತಾನೆ ಇದ್ದಾರೆ. ಅಂದು ಆಡ್ಕೊಂಡವರೇ ಇವತ್ತು ಬೆಂತಡ್ತಿದ್ದಾರೆ. ಕಾಲಚಕ್ರ ತಿರುಗುತ್ತೆ ಅಂತಾರಲ್ಲ, ಇದಕ್ಕೆ ತಾನೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.